ಭಾರತದ ಇತಿಹಾಸದಲ್ಲಿ ದಖ್ಖನ್ ಪ್ರಸ್ಥಭೂಮಿಯ ಕೀರ್ತಿ ಪತಾಕೆಯನ್ನು ದೇಶ ವಿದೇಶಗಳಲ್ಲಿ ಹಾರಿಸಿದ ಒಬ್ಬ ಮಹಾನ್ ಚಕ್ರವರ್ತಿ ಇದ್ದಾನೆ. ಆತನೇ ಬಾದಾಮಿ ಚಾಲುಕ್ಯ ವಂಶದ ಇಮ್ಮಡಿ ಪುಲಕೇಶಿ. ಕ್ರಿಸ್ತಶಕ ಆರುನೂರ ಒಂಬತ್ತರಿಂದ ಆರುನೂರ ನಲವತ್ತೆರಡರವರೆಗೆ ಆಳಿದ ಈತನ ಯುಗವನ್ನು ಕರ್ನಾಟಕದ ಇತಿಹಾಸದ ಸುವರ್ಣಯುಗ ಎಂದೇ ಕರೆಯಲಾಗುತ್ತದೆ.
The time has come to secure our borders and expand our influence.
Immadi ಪುಲಕೇಶಿಯ ಮೂಲ ಹೆಸರು ಎರೆಯ. ತನ್ನ ತಂದೆ ಮೊದಲನೇ Kirtivarma ಗತಿಸಿದಾಗ ಪುಲಕೇಶಿ ಚಿಕ್ಕವನಾಡಿದ್ದ. ಆಗ ಅಧಿಕಾರ ವಹಿಸಿಕೊಂಡ ಚಿಕ್ಕಪ್ಪ ಮಂಗಳೇಶನು ಸಿಂಹಾಸನವನ್ನು ಬಿಟ್ಟುಕೊಡಲು ನಿರಾಕರಿಸಿದನು. ಪುಲಕೇಶಿಯು ಇದನ್ನು ವಿರೋಧಿಸಿ ತನ್ನ ಚಿಕ್ಕಪ್ಪನ ವಿರುದ್ಧವೇ ಯುದ್ಧ ಸಾರಬೇಕಾಯಿತು. ಎಳ್ವಚ್ಚು ಸಿಂಭಿಯ ಕದನದಲ್ಲಿ ಪುಲಕೇಶಿ ಮಂಗಳೇಶನನ್ನು ಸೋಲಿಸಿ ಕ್ರಿಸ್ತಶಕ ಆರುನೂರ ಒಂಬತ್ತು ಅಥವಾ ಆರುನೂರ ಹತ್ತರ ಸುಮಾರಿಗೆ ಬಾದಾಮಿಯ ಸಿಂಹಾಸನವೇರಿದನು. ಆರಂಭದಲ್ಲಿಯೇ ಕುಟುಂಬದ ಸಂಘರ್ಷವನ್ನು ಯಶಸ್ವಿಯಾಗಿ ಗೆದ್ದು ಬಂದ ಈ ರಾಜ ಮುಂದೆ ತಾನು ಕಟ್ಟಲಿರುವ ಬೃಹತ್ ಸಾಮ್ರಾಜ್ಯದ ಮೊದಲ ಹೆಜ್ಜೆಯನ್ನಿಟ್ಟನು. ಆತ ಸತ್ಯಾಶ್ರಯ ಮತ್ತು ಪೃಥ್ವಿ ವಲ್ಲಭ ಎಂಬ ಬಿರುದುಗಳನ್ನು ಹೊಂದಿದ್ದನು. ಸಿಂಹಾಸನ ಭದ್ರಪಡಿಸಿಕೊಂಡ ನಂತರ ಪುಲಕೇಶಿಯ ದಿಗ್ವಿಜಯ ಪರ್ವ ಪ್ರಾರಂಭವಾಯಿತು. ಮೊದಲು ಆತ ಬನವಾಸಿಯ ಪ್ರಬಲ ಕದಂಬ ರಾಜವಂಶವನ್ನು ಅಂತ್ಯಗೊಳಿಸಿ ಅವರ ಪ್ರದೇಶಗಳನ್ನು ಸಾಮ್ರಾಜ್ಯಕ್ಕೆ ಸೇರಿಸಿಕೊಂಡನು. ತಲಕಾಡಿನ ಗಂಗರು, ದಕ್ಷಿಣ ಕನ್ನಡದ ಆಳುಪರು, ಹಾಗೆಯೇ ಸುದೂರ ದಕ್ಷಿಣದ ಚೋಳ, ಚೇರ ಮತ್ತು ಪಾಂಡ್ಯರಂತಹ ರಾಜಮನೆತನಗಳೂ ಸಹ ಪುಲಕೇಶಿಗೆ ಕಪ್ಪ ಕಾಣಿಕೆಗಳನ್ನು ಸಲ್ಲಿಸುತ್ತಿದ್ದವು. ಪಶ್ಚಿಮ ಮತ್ತು ಉತ್ತರದ ಕಡೆಗೆ ಸಾಗಿದ ಆತ ಕೊಂಕಣ ಪ್ರದೇಶದ ಮೌರ್ಯರ ವಿರುದ್ಧ ನೌಕಾ ದಂಡಯಾತ್ರೆ ನಡೆಸಿ ಅವರ ಪ್ರಮುಖ ಕೇಂದ್ರವಾದ ಪುರಿಯನ್ನು, ಅಂದರೆ ಎಲಿಫೆಂಟವನ್ನು ವಶಪಡಿಸಿಕೊಂಡನು. ಜೊತೆಗೆ ಇಂದಿನ ಗುಜರಾತ್ ಮತ್ತು ಮಾಳವ ಪ್ರದೇಶದಲ್ಲಿದ್ದ ಲಾಳರು, ಮಾಳವರು ಮತ್ತು ಗುರ್ಜರರನ್ನು ಸೋಲಿಸಿ ತನ್ನ ಸಾಮ್ರಾಜ್ಯವನ್ನು ನರ್ಮದಾ ನದಿಯವರೆಗೂ ವಿಸ್ತರಿಸಿದನು. ಆದರೆ ಈತನ ಕೀರ್ತಿಯನ್ನು ಇತಿಹಾಸದ ಪುಟಗಳಲ್ಲಿ ಅಜರಾಮರವಾಗಿಸಿದ್ದು ನರ್ಮದಾ ಕದನ. ಉತ್ತರ ಭಾರತದ ಶಕ್ತಿಶಾಲಿ ಚಕ್ರವರ್ತಿ ಹರ್ಷವರ್ಧನನು ಉತ್ತರಾಪಥೇಶ್ವರ ಎಂಬ ಬಿರುದಿನೊಂದಿಗೆ ಇಡೀ ದಕ್ಷಿಣವನ್ನು ಆಕ್ರಮಿಸಲು ಬೃಹತ್ ಆನೆಗಳ ಸೈನ್ಯದೊಂದಿಗೆ ಬಂದನು. ಕ್ರಿಸ್ತಶಕ ಆರುನೂರ ಹದಿನೆಂಟು ಅಥವಾ ಆರುನೂರ ಹತ್ತರ ನಡುವೆ ನರ್ಮದಾ ನದಿಯ ತೀರದಲ್ಲಿ ಭೀಕರ ಯುದ್ಧ ನಡೆಯಿತು. ಪುಲಕೇಶಿಯ ದಕ್ಷ ರಕ್ಷಣಾ ವ್ಯವಸ್ಥೆಯ ಮುಂದೆ ಹರ್ಷನ ಬೃಹತ್ ಸೈನ್ಯವು ಧ್ವಂಸವಾಯಿತು. ಈ ಹೀನಾಯ ಸೋಲಿನಿಂದಾಗಿ ಹರ್ಷವರ್ಧನನು ನರ್ಮದಾ ನದಿಯನ್ನು ತನ್ನ ಸಾಮ್ರಾಜ್ಯದ ದಕ್ಷಿಣ ಗಡಿಯಾಗಿ ಸ್ವೀಕರಿಸಲು ಬಲವಂತನಾದನು. ಈ ಐತಿಹಾಸಿಕ ವಿಜಯದ ನಂತರವೇ ಪುಲಕೇಶಿ ದಖ್ಖನ್ ಪ್ರದೇಶದ ಮೇಲೆ ತನ್ನ ಸರ್ವೋಚ್ಚ ಪ್ರಭುತ್ವವನ್ನು ಘೋಷಿಸಿ ದಕ್ಷಿಣ ಪಥೇಶ್ವರ ಮತ್ತು ಪರಮೇಶ್ವರ ಎಂಬ ಅತ್ಯುನ್ನತ ಸಾಮ್ರಾಜ್ಯಶಾಹಿ ಬಿರುದುಗಳನ್ನು ಪಡೆದುಕೊಂಡನು. ಇದೇ ಸಮಯದಲ್ಲಿ ಆತ ಪೂರ್ವ ಕರಾವಳಿಯ ಕಡೆಗೂ ದಂಡಯಾತ್ರೆ ನಡೆಸಿ ವಿಷ್ಣುಕುಂಡಿನರ ಸಾಮ್ರಾಜ್ಯವನ್ನು ಗೆದ್ದು ವೆಂಗಿ ಪ್ರದೇಶಕ್ಕೆ ತನ್ನ ಸಹೋದರ ಕುಬ್ಜ ವಿಷ್ಣುವರ್ಧನನನ್ನು ರಾಜ್ಯಪಾಲನಾಗಿ ನೇಮಿಸಿದನು. ಈ ನಿರ್ಧಾರವೇ ಮುಂದೆ ಸ್ವತಂತ್ರ ಪೂರ್ವ ಚಾಳುಕ್ಯ ವಂಶದ ಉದಯಕ್ಕೆ ಕಾರಣವಾಯಿತು.
ಇಮ್ಮಡಿ ಪುಲಕೇಶಿ ಆಡಳಿತ. ಪುಲಕೇಶಿಯ ಖ್ಯಾತಿ ಕೇವಲ ಯುದ್ಧಭೂಮಿಗೆ ಸೀಮಿತವಾಗಿರಲಿಲ್ಲ. ಆತನ ಆಡಳಿತವು ಅತ್ಯಂತ ದಕ್ಷವಾಗಿತ್ತು. ಆತನ ಸಾಮ್ರಾಜ್ಯವು ಮೂರು ದೊಡ್ಡ ಪ್ರಾಂತ್ಯಗಳಾಗಿ, ಅಂದರೆ ಮಹಾರಾಷ್ಟ್ರಕಗಳು ಎಂದು ವಿಂಗಡಿಸಲ್ಪಟ್ಟಿತ್ತು. ಚೀನೀ ಯಾತ್ರಿಕ ಹ್ಯುವನ್ ಸ್ಟ್ಯಾಂಗ್ ಈತನ ಆಸ್ಥಾನಕ್ಕೆ ಭೇಟಿ ನೀಡಿ ಪುಲಕೇಶಿಯ ದಕ್ಷ ಆಡಳಿತವನ್ನು ಮುಕ್ತಕಂಠದಿಂದ ಶ್ಲಾಘಿಸಿದ್ದಾನೆ. ರಾಜತಾಂತ್ರಿಕನಾಗಿ ಇಮ್ಮಡಿ ಪುಲಕೇಶಿ. ಇಮ್ಮಡಿ ಪುಲಕೇಶಿಯು ಅಂತಾರಾಷ್ಟ್ರೀಯ ರಾಜತಾಂತ್ರಿಕತೆಯಲ್ಲಿಯೂ ಪ್ರಬಲನಾಗಿದ್ದನು. ಆತ ಪಶ್ಚಿಮದ ಪ್ರಬಲ ದೊರೆ ಪರ್ಷಿಯಾದ ಎರಡನೇ ಖುಸ್ರೋರೊಂದಿಗೆ ರಾಯಭಾರಿಗಳನ್ನು ವಿನಿಮಯ ಮಾಡಿಕೊಂಡನು. ಇದು ಚಾಳುಕ್ಯ ಸಾಮ್ರಾಜ್ಯವು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಪಡೆದ ಮಾನ್ಯತೆಯನ್ನು ದೃಢೀಕರಿಸುತ್ತದೆ. ಇವನ ಸಾಧನಗಳನ್ನು ದಾಖಲಿಸಿದ ಪ್ರಮುಖ ಐತಿಹಾಸಿಕ ಆಧಾರವೆಂದರೆ ಕ್ರಿಸ್ತಶಕ ಆರುನೂರ ಮೂವತ್ತನಾಲ್ಕು ಆರುನೂರ ಮೂವತ್ತೈದರ ಸುಮಾರಿಗೆ ಜೈನ ಕವಿ ರವಿಕೀರ್ತಿಯು ರಚಿಸಿದ ಐಹೊಳೆ ಶಾಸನ. ಸಂಸ್ಕೃತ ಕಾವ್ಯ ಶೈಲಿಯಲ್ಲಿ ಹಳಗನ್ನಡ ಲಿಪಿಯಲ್ಲಿ ಕೆತ್ತಿರುವ ಈ ಶಾಸನವು ಹರ್ಷನ ಮೇಲಿನ ಐತಿಹಾಸಿಕ ವಿಜಯ ಸೇರಿದಂತೆ ಆತನ ದಿಗ್ವಿಜಯಗಳ ಬಗ್ಗೆ ವಿವರವಾದ ಮಾಹಿತಿಯನ್ನು ನೀಡುತ್ತದೆ. ಪುಲಕೇಶಿಯ ಕಾಲದಲ್ಲಿ ಕಲೆ ಮತ್ತು ವಾಸ್ತುಶಿಲ್ಪವು ಉಚ್ಛ್ರಾಯ ಸ್ಥಿತಿ ತಲುಪಿತು. ಐಹೊಳೆಯನ್ನು ಭಾರತೀಯ ಶಿಲ್ಪಕಲೆಯ ತೊಟ್ಟಿಲು ಎಂದು ಕರೆಯಲಾಗುತ್ತದೆ. ಬಾದಾಮಿಯ ಗುಹಾಂತರ ದೇವಾಲಯಗಳು ಮತ್ತು ಪಟ್ಟದಕಲ್ಲಿನ ದೇವಾಲಯಗಳು ದ್ರಾವಿಡ ಮತ್ತು ನಾಗರ ಶೈಲಿಯ ಮಿಶ್ರಣವನ್ನು ತೋರಿಸುತ್ತವೆ. ಇವು ಇಂದಿಗೂ ಆ ಯುಗದ ಸಾಂಸ್ಕೃತಿಕ ಸಮನ್ವಯ ಮತ್ತು ವಾಸ್ತುಶಿಲ್ಪದ ವೈಭವಕ್ಕೆ ಸಾಕ್ಷಿಯಾಗಿ ನಿಂತಿವೆ. ಇಮ್ಮಡಿ ಪುಲಿಕೇಶಿಯ ದುರಂತ ಅಂತ್ಯ. ಆಳ್ವಿಕೆಯ ಕೊನೆ ವರ್ಷಗಳಲ್ಲಿ ಪುಲಕೇಶಿಯ ಮಹತ್ವದ ಶತ್ರುಗಳಾದ ಕಂಚಿಯ ಪಲ್ಲವರೊಂದಿಗಿನ ಸಂಘರ್ಷ ತೀವ್ರಗೊಂಡಿತು. ಪಲ್ಲವ ದೊರೆ ಒಂದನೇ ನರಸಿಂಹವರ್ಮನು ಪ್ರತಿದಾಳಿ ಮಾಡಿ ಕ್ರಿಸ್ತಶಕ ಆರುನೂರ ನಲವತ್ತೆರಡು ನಲವತ್ತಮೂರರ ಸುಮಾರಿಗೆ ಚಾಳುಕ್ಯಗಳ ರಾಜಧಾನಿ ವಾತಾಪಿ, ಅಂದರೆ ಬಾದಾಮಿಯನ್ನು ಮುತ್ತಿಗೆ ಹಾಕಿದನು. ಈ ಮಹಾಯುದ್ಧದಲ್ಲಿ ಇಮ್ಮಡಿ ಪುಲಕೇಶಿ ಬಹುಶಃ ಕೊಲ್ಲಲ್ಪಟ್ಟನು. ವಿಜಯದ ಸಂಕೇತವಾಗಿ ನರಸಿಂಹವರ್ಮನು ವಾತಾಪಿ ಕೊಂಡನ್ ಎಂಬ ಬಿರುದನ್ನು ಪಡೆದುಕೊಂಡನು. ಈ ದುರಂತವು ಚಾಳುಕ್ಯ ಸಾಮ್ರಾಜ್ಯದ ಪ್ರಭುತ್ವವನ್ನು ತಾತ್ಕಾಲಿಕವಾಗಿ ಕೊನೆಗೊಳಿಸಿದರೂ ಪುಲಕೇಶಿ ಸ್ಥಾಪಿಸಿದ ಆಡಳಿತಾತ್ಮಕ ಮತ್ತು ಮಿಲಿಟರಿ ಅಡಿಪಾಯಗಳು ಅಲುಗಾಡಲಿಲ್ಲ. ಈ ಕಾರಣಕ್ಕಾಗಿಯೇ ಆತನ ಮಗ ಒಂದನೇ ವಿಕ್ರಮಾದಿತ್ಯನು ಪಲ್ಲವರ ಆಕ್ರಮಣವನ್ನು ಎದುರಿಸಿ ಕೇವಲ ಹದಿಮೂರು ವರ್ಷಗಳಲ್ಲಿಯೇ ಚಾಳುಕ್ಯ ಸಾಮ್ರಾಜ್ಯವನ್ನು ಮರುಸ್ಥಾಪಿಸಲು ಮತ್ತು ಪುನರುಜ್ಜೀವನಗೊಳಿಸಲು ಸಾಧ್ಯವಾಯಿತು. ಇದೇ ತರಹದ ಐತಿಹಾಸಿಕ ಘಟನೆಗಳ ವಿಡಿಯೋಗಳಿಗಾಗಿ ವಿಡಿಯೋಗಳಿಗಾಗಿ ಚಾನೆಲನ್ನು ಸಬ್ಸ್ಕ್ರೈಬ್ ಮಾಡಿರಿ ಹಾಗೂ ಈ ವಿಡಿಯೋ ಇಷ್ಟವಾಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ. ಧನ್ಯವಾದಗಳು.
The time has.